ಜೋಬಿಯವರು ದಯವಿಟ್ಟು ಅವರು ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಹಾಗೂ ಎಸ್ ಎಸ್ ಗಣೇಶ್ ಸರ್ ಅವರು ದಯವಿಟ್ಟು ಈ ಪುರಾಣದ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಹಸಿರು ಸಂಪದ ಬಳಗದ ಎಲ್ಲ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿ ಸಿಬ್ಬಂದಿ ವರ್ಗದವರು ದಯವಿಟ್ಟು ಈ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು.
ಭಕ್ತಾದಿಗಳಲ್ಲಿ ವಿನಂತಿ, 7 ವರ್ಷದ ಮಗು ತಿಲಕ್ ತೆಗ್ಗಿನಮನಿ.
ಖರ್ಬಾವಿಯ ಸಕಲ ಸದ್ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀ ಶರಣರ ಪಲ್ಲಕ್ಕಿಯನ್ನು ಶ್ರೀ ಶರಣರ ಮಠಕ್ಕೆ ತೆಗೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಖರ್ಬಾವಿಯ ಸಕಲ ಸದ್ಭಕ್ತಾದಿಗಳಲ್ಲಿ ವಿನಂತಿ, ಶ್ರೀ ಶರಣರ ಪಲ್ಲಕ್ಕಿಯನ್ನು ಶ್ರೀ ಶರಣರ ಮಠಕ್ಕೆ ತೆಗೆದುಕೊಂಡು ಹೋಗಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿ. ಹಾಗೆ ಸಂಪೂರ್ಣ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಹಸಿರು ಸಂಪದ ಬಳಗದ ಎಲ್ಲ ಸ್ನೇಹಿತರು ದಯವಿಟ್ಟು ಈ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಇಂದು ಸಾಯಂಕಾಲ ರಾತ್ರಿ 9 ಗಂಟೆಗೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮನವರ ನಾಟಕ ಇರುತ್ತದೆ. ಈ ರೀತಿಯ ಕಾರ್ಯದರ್ಶಿಗಳು ಹಾಗೂ ಸಿಬ್ಬಂದಿ ವರ್ಗದವರು.
ಶ್ರೀ ರಾಜು ಚಾಟೆ ಅವರು ಹಾಗೂ ರಾಜಣ್ಣ ಸಂಡೂರ್ ಅವರು, ಶ್ರೀ ವಾಸು ಅವರು, ಹಾಗೂ ಶೈಲು ಅವರು ದಯವಿಟ್ಟು ಪುರಾಣದ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಶ್ರೀ ಶಿವಶಂಕರ ಅವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬಂದು ಶರಣರಿಂದ ಆಶೀರ್ವಾದ ಪಡೆಯಬೇಕು.
ಪಾತ್ರ ಆಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಪುರಸಭೆಯ ಸಿಬ್ಬಂದಿ ವರ್ಗದವರು ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಸಂಗು ಪೂಜಾರಿ ಅಂತ 3 ವರ್ಷದ ಮಗು ಕಳ್ಕೊಂಡದ, ದಯವಿಟ್ಟು ಯಾರೇ
विचारेश्वर महाराज को, सकल साधु संत महाराज को जय मंगलम जय नमः पार्वतेश्वर।
ಮಹಾದೇವ್. ತಾಳಿಕೋಟೆಯ ಪೊಲೀಸ್ ಠಾಣೆಯ ಶ್ರೀ PSI ಸಾಹೇಬರು ದಯವಿಟ್ಟು ಪುರಾಣದ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ. ಹಾಗೆಯೇ ಹಲೋ, ಕೆಬಿ ಮುಖ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ದಯವಿಟ್ಟು ಪುರಾಣದ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು. ಹಾಗೆಯೇ ಪುರಸಭೆಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು.
ಹಲೋ, ಆಶೀರ್ವಾದ ತೆಗೆದುಕೊಂಡಂತ ಭಕ್ತಾದಿಗಳು ಸ್ವಲ್ಪ ಈ ಕಡೆ ಬರಿ ಕಡೆ ಬಲಕಡೆ ಬರಬೇಕು. ಆಶೀರ್ವಾದವನ್ನು ತೆಗೆದುಕೊಂಡಂತ ಭಕ್ತಾದಿಗಳು.
ಪೊಲೀಸ್ ಇಲಾಖೆಯ ಒಂದು ಪ್ರಕಟಣೆ. ಪ್ರಥಮವಾಗಿ ಶ್ರೀ ಕಾಶಿಸಹಸ್ರ ಹಾಗೂ ಜಗದ್ಗುರು ಸಾಂಬಾಪ್ರಭುಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಶ್ರೀ ಸಾಂಬಾಪ್ರಭು ಶರಣರ ಜಾತ್ರೆಗೆ ಆಗಮಿಸಿದಂತ ಎಲ್ಲ ನಮ್ಮ ಸಮಸ್ತ ತಾಳಿಕೋಟೆಯ ಹಾಗೂ ಸುತ್ತಮುತ್ತಲಿನ ಹಾಗೂ ಕರಿಬಾವಿಯ ಜನತೆಗೆ ಆದರದ ಸ್ವಾಗತವನ್ನು ಕೋರಿ, ಈ ಜಾತ್ರೆಯನ್ನು ಯಶಸ್ವಿಗೊಳಿಸಿ ಅಪಾರವಾದ ಜನಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಪುರುಷರು ಆಗಮಿಸಿದ್ದೀರಿ. ದಯವಿಟ್ಟು ಅವರು ತಮ್ಮ ತಮ್ಮ ವಸ್ತುಗಳ ಬಗ್ಗೆ ಅತಿ ಹೆಚ್ಚಿನವಾಗಿ ಕಾಳಜಿಯನ್ನು ವಹಿಸ್ಕೋಬೇಕಂತೇಳಿ ವಿನಂತಿಸ್ಕೊತೀನಿ. ಮಹಿಳೆಯರು ಕೊರಳಲ್ಲಿ ಬಂಗಾರ, ಮಾಂಗಲ್ಯ ಸರ ಮತ್ತು ಬೋರ್ಮಳ, ಟಿಕ್ಕಿಮಣಿ ಹಾಗೂ ಇನ್ನಿತರ ನೆಕ್ಲೆಸ್ ಹಾಗೂ ಇತರ ಬಂಗಾರದ ಸಾಮಾನುಗಳನ್ನ ಕೊರಳಲ್ಲಿ ಹಾಕೊಂಡು ಬಂದಿರಿ. ಜಾಸ್ತಿ ಜನಸಂಖ್ಯೆ ಸೇರಿದ್ರಿಂದ ನೂಕು ನುಗ್ಗಲಾಗುವ ಸಾಧ್ಯತೆಗಳು ಇರ್ತಾವು. ಕಾರಣ ದಯವಿಟ್ಟು ಎಲ್ಲ ಮಹಿಳೆಯರು ತಮ್ಮ ಕೊರಳಲ್ಲಿರುವಂತಹ ಬಂಗಾರದ ಸಾಮಾನುಗಳ ಕಡೆ ಹೆಚ್ಚಿಗೆ ನಿಗಾ ಇಟ್ಕೋಬೇಕಂತೇಳಿ ವಿನಂತಿಸ್ಕೊಂತೀನಿ. ಅದೇ ರೀತಿಯಾಗಿ ಮೊಬೈಲು, ಹಣ ಮತ್ತು ಇತರೆ ವಸ್ತುಗಳ ಬಗ್ಗೆ ಸಹ ದಯವಿಟ್ಟು ಕಾಳಜಿಯಿಂದ ತಾವು ಈ ಜಾತ್ರೆಯಲ್ಲಿ ಭಾಗವಹಿಸಿ ತಮ್ಮ ವಸ್ತುಗಳ ಬಗ್ಗೆ ನಿಗಾ ಇಟ್ಟುಕೊಂಡು ತಾವು ಏನು ಜಾತ್ರೆಗೆ ಯಶಸ್ವಿಗೊಳಿಸಕ್ಕೆ ಬಂದಿದ್ರಿ, ತಾವು ಸಹ ಸುರಕ್ಷಿತವಾಗಿ ತಮ್ಮ ಮನೆಗಳಿಗೆ ಸೇರಿದ್ರೆ ನಮಗ ಬಹಳ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ವಿನಂತಿಸ್ಕೊಂತೀವಿ. ಮೇಲಿಂದ ಮೇಲೆ ದಯವಿಟ್ಟು ಹೇಳ್ತಾ ಇದೀವಿ, ತಮ್ಮ ವಸ್ತುಗಳ ಬಗ್ಗೆ ಹೆಚ್ಚಿಗೆ ನಿಗಾ ಇರಲಿ ಅಂತ ತಿಳ್ಕೊಂಡು ವಿನಂತಿಸ್ಕೊಂತೀವಿ. ನಮಸ್ಕಾರ.
ಮಧು, ಏ ಸ್ಟೇಷನ್ ಬಂದ್ ಮಧು. ಹಲೋ, ದಯವಿಟ್ಟು PSI ಸಾಹೇಬರು ಶ್ರೀ ಶರಣರಿಂದ ಆಶೀರ್ವಾದ ಪಡಿಬೇಕು. ದಯವಿಟ್ಟು PSI ಸಾಹೇಬರು, PSI Bengi sir ಅವರು ದಯವಿಟ್ಟು ಶ್ರೀ ಶರಣರಿಂದ ಆಶೀರ್ವಾದ ಪಡಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡಿಬೇಕು. ತಾಳಿಕೋಟೆಯ ಕಾರ್ಯನಿರ್ವಾಹಕ ಅಭಿಯಂತರ KEB ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಈ ಪುರಾಣದ ವೇದಿಕೆ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡಿಬೇಕು. ಹಾಗೂ ಪುರಸಭೆಯ ಎಲ್ಲ ಸದಸ್ಯರು ಹಾಗೂ ಬಂದು ದಯವಿಟ್ಟು ಶ್ರೀ ಶರಣರಿಂದ ಆಶೀರ್ವಾದ ಪಡಿಬೇಕು. ಪುರಸಭೆಯ ಸಿಬ್ಬಂದಿ ವರ್ಗದವರು ಹಾಗೂ ಸದಸ್ಯರು ದಯವಿಟ್ಟು ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡಿಬೇಕು. ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಶ್ರೀ ಶರಣರ ವೇದಿಕೆಯ ಮುಂಭಾಗದಲ್ಲಿ ಬಂದು ಶ್ರೀ ಶರಣರಿಂದ ಆಶೀರ್ವಾದ ಪಡೆಯಬೇಕು.
ವೇದಿಕೆಯ ಬಲಭಾಗದಲ್ಲಿ ಶ್ರೀ ಸದ್ಗುರು ಸಾಂಬಪ್ರಭು ಶರಣಮುತ್ಯಾರವರ ಭಕ್ತಿ ಬಳಗದಿಂದ ರಾಗಿ ಅಂಬಲಿ ಸೇವೆಯನ್ನು ಹಮ್ಮಿಕೊಂಡಿದ್ದಾರೆ.
ಹಲೋ, ದೇವಸ್ಥಾನದ ಬಲಭಾಗದಲ್ಲಿ ಶ್ರೀ ಸಾಂಬಪ್ರಭು ಶರಣರ ಅಂಬಲಿ ಸೇವೆ ಪ್ರಸಾದ ವ್ಯವಸ್ಥೆ ಇರ್ತದೆ. ದಯವಿಟ್ಟು ಅಂಬಲಿ ಸೇವೆಯನ್ನು ತೆಗೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ಶ್ರೀ GT Guruppa.